ಬೆಂಗಳೂರಿನ ಹೆಸರಾಂತ ಕೋ ಆಪರೇಟಿವ್ ಬ್ಯಾಂಕ್ಗಳಲ್ಲಿ ದಿ ಜನತಾ ಕೋ ಆಪರೇಟಿವ್ ಬ್ಯಾಂಕ್ ಕೂಡ ಒಂದಾಗಿದೆ. ಹೌದು, ಅರವತ್ತು ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ನೀಡುತ್ತಾ ತನ್ನದೇ ಆದ ಹೆಸರನ್ನು ಹಾಗೂ ಗ್ರಾಹಕರ ಸದಸ್ಯರುಗಳ ನಂಬಿಕೆಗೆ ಪಾತ್ರವಾಗಿರುವ ದಿ ಜನತಾ ಕೋ ಆಪರೇಟಿವ್ ಬ್ಯಾಂಕ್ ಇಂದು ಅರವತ್ತನೇ ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ಶ್ರೀ ಸಿ ಎಲ್ ಮರಿಗೌಡ ರವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಸದಸ್ಯರುಗಳಿಗೆ ಸನ್ಮಾನ ಕಾರ್ಯಕ್ರಮ, ಸದಸ್ಯರ ಮಕ್ಕಳುಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ, ಇದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸಲಾಗಿತ್ತು.
ಜನತಾ ಕೋಆಪರೇಟಿವ್ ಬ್ಯಾಂಕ್ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಸ್ಥಾಪನೆಗೊಂಡು ಅರವತ್ತು ವರ್ಷಗಳು ಕಳೆದಿದೆ. ಈ ನಾಳೆ ಇಪ್ಪತ್ನಾಲ್ಕನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅರವತ್ತನೇ ಜನರಲ್ ಬಾಡಿ ಹಮ್ಮಿಕೊಂಡಿದ್ದೇವೆ. ಬ್ಯಾಂಕು ಈ ಅರವತ್ತು ವರ್ಷದಲ್ಲಿ ಸಾಕಷ್ಟು ಬೆಳವಣಿಗೆ ಕಂಡಿದೆ. ಏಳು ಶಾಖೆಗಳನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಸುಮಾರು ಎಂಟುನೂರೈವತ್ತು ಕೋಟಿ ದುಡಿಯುವ ಬಂಡವಾಳ ಇದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ಗೆ ಹದಿನೇಳು ಕೋಟಿ ಐವತ್ನಾಲ್ಕು ಲಕ್ಷ ಲಾಭ, ನಿವ್ವಳ ಲಾಭ, after paying tax, income tax, seventeen point five four crores profit ಮಾಡಿದೆ. ಮುಂದಿನ ದಿನಗಳಲ್ಲಿ ಬ್ಯಾಂಕು, ಈಗ ನಮ್ಮದು ಏಳು ಶಾಖೆಗಳಿದೆ, ಕನಿಷ್ಠ ಇನ್ನು ಎರಡು ಶಾಖೆ ಮಾಡಿ ಒಂಬತ್ತು ಶಾಖೆಗಳು ಬ್ಯಾಂಕಲ್ಲಿ ಇರಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿದ್ದೇವೆ. ಜೊತೆಗೆ ನಮ್ಮ ವಿಸ್ತರಣೆ ಮಾಡೋದು, ನಮ್ಮ ಏರಿಯಾ ಆಫ್ ಆಪರೇಷನ್. ಈಗ ಸದ್ಯಕ್ಕೆ ನಾವು ಬೆಂಗಳೂರು ಸಿಟಿ ಮತ್ತು ಬೆಂಗಳೂರು ರೂರಲ್ ಏರಿಯಾಸ್ ಮಾತ್ರ ನಾವು ನಮ್ಮ ಏರಿಯಾ ಆಫ್ ಆಪರೇಷನ್ ಇದೆ. ಇದನ್ನು ಪಕ್ಕದ ಜಿಲ್ಲೆಗಳಿಗೂ ಕೂಡ ನಮ್ಮ ವ್ಯಾಪ್ತಿ ಪ್ರದೇಶವನ್ನು ವಿಸ್ತರಿಸಬೇಕು ಅನ್ನೋದು ನಮ್ಮ ಗುರಿ ಇದೆ.
ಮತ್ತು ಆದಷ್ಟು ನಮ್ಮ ಸದಸ್ಯರಿಗೆ ಕಡಿಮೆ ಬಡ್ಡಿನಲ್ಲಿ ಗರಿಷ್ಠ ಸೌಲಭ್ಯಗಳನ್ನು ನೀಡಬೇಕು ಅನ್ನೋದು ನಮ್ಮ ಆಡಳಿತ ಮಂಡಳಿಯ ಗುರಿಯಾಗಿದೆ. ಇದು ನಮ್ಮ ಮುಂದಿನ
ಈ ದಿನ ಮತ್ತು ನಾಳೆ ಏನೆಲ್ಲ ಕಾರ್ಯಕ್ರಮಗಳು?
ಯೋಜನೆ. ನಾಳೆ ಇವ ಇಂದು ಸಂಜೆ, ಇವತ್ತು ಬೆಳಗ್ಗೆ ತಾವೆಲ್ಲ ನೋಡಿದಾಗೆ ಸುಮಾರು ನೂರ ನಲವತ್ತೈದು ಜನ ಹಿರಿಯ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಿದ್ದಾರೆ. ಅಂದರೆ ಎಪ್ಪತ್ತೈದು ವರ್ಷ ತುಂಬಿದ ಹಿರಿಯ ಸದಸ್ಯರು. ಇದು ಪ್ರತಿ ವರ್ಷ, ಅಂದರೆ ಇದು ಸುಮಾರು ಆಗಲಿ ಇಪ್ಪತ್ತು ಮೂವತ್ತು ವರ್ಷದಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸಂಜೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಅಂದರೆ ನಮ್ಮ ಸದಸ್ಯರ ಮಕ್ಕಳಿಗೆ, ಯಾರು ಎಂಬತ್ತೈದು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿನಲ್ಲಿ ಎಂಬತ್ತೈದು ಪರ್ಸೆಂಟ್ ಶೇಕಡ ಎಂಬತ್ತೈದು ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕ ಗಳಿಸಿದ ಪ್ರತಿಭಾವಂತ ಮಕ್ಕಳಿಗೆ ನಾವು ಪುರಸ್ಕಾರ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಆ ಮಕ್ಕಳಿಗೆ ಒಂದು ಟೀ ಶರ್ಟು, ಒಂದು ಬ್ಯಾಗು ಮತ್ತು ಎರಡು ಸಾವಿರ ರೂಪಾಯಿ ಕ್ಯಾಶು ಇಷ್ಟು ಕೊಡೋದ್ರ ಮೂಲಕ ಅವ್ರನ್ನ ಸರ್ಟಿಫಿಕೇಟ್ ಇಷ್ಟು ಕೊಡೋದ್ರ ಮೂಲಕ ಅವ್ರನ್ನ ಪ್ರೋತ್ಸಾಹಿಸ್ತಾ ಬಂದಿದ್ದೇವೆ. ನಾಳೆ ಸಾಯಂ ನಾಳೆ ಬೆಳಗ್ಗೆ ಒಂಬತ್ತುವರೆಗೆ ನಮ್ಮ ಅರವತ್ತನೇ ವರ್ಷ ಜನರಲ್ ಬಾಡಿ ಪ್ರಾರಂಭ ಆಗುತ್ತೆ. ಜನರಲ್ ಬಾಡಿನಲ್ಲಿ ಸಾಮಾನ್ಯವಾಗಿ ನಮ್ಮ ಬ್ಯಾಂಕಲ್ಲಿ ಕನಿಷ್ಠ ಅಂದರೆ ಐದು ಸಾವಿರ ಜನ ಅಟೆಂಡೆನ್ಸ್ ಇರುತ್ತೆ. ನಾಳೆ ಒಂದು ಏಳು ಸಾವಿರ ಜನ ಅಟೆಂಡ್ ಮಾಡ್ಬೋದು ಅನ್ನೋದು ನಮ್ಮ ಆ ಏಳು ಸಾವಿರ ಜನಕ್ಕೆ ಊಟ ಉಪಚಾರ ಎಲ್ಲದಕ್ಕೂ ನಾವು ಸಿದ್ಧಪಡಿಸ್ಕೊಂಡಿದ್ದೇವೆ. ಇದು ಒಂದು ಹಬ್ಬದ ರೀತಿಯಲ್ಲಿ ನಡೆಯುತ್ತೆ. ಜನರಲ್ ಬಾಡಿ ಅಂದರೆ ನಮ್ಮ ಜನತಾ ಕೋಆಪರೇಟಿವ್ ಬ್ಯಾಂಕ್ನ ವಿಶೇಷ ಅಂದರೆ ಇದೊಂದು ಹಬ್ಬದ ರೀತಿ. ಈಗ ತಾವೆಲ್ಲ ನೋಡಿದ್ದೇವೆ, ಬೆಳಗ್ಗೆಯಿಂದ ಏನು ನಡೆದಿದೆ, ಹಬ್ಬದ ರೀತಿ ನಡೆಯುತ್ತೆ. ಬ್ಯಾಂಕು ಇವತ್ತು ಲಾಭ ಗಳಿಕೆಯಲ್ಲಿ ಕರ್ನಾಟಕದಲ್ಲಿ ಇನ್ನೂರೈವತ್ತೆರಡು ಬ್ಯಾಂಕ್ಗಳಿದೆ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಸ್. ಅದರಲ್ಲಿ ನಮ್ಮದು ಎರಡನೇ ಸ್ಥಾನದಲ್ಲಿ ಗರಿಷ್ಠ ಲಾಭ. ಮೊದಲನೇದು ಒಂದು ಬೇರೆ ಬೆಂಗಳೂರಿನ ಇನ್ನೊಂದು ಬ್ಯಾಂಕ್ ಇದೆ, ನಮ್ಮದು ಎರಡನೇದು ಇಡೀ ಸ್ಟೇಟಲ್ಲಿ ಲಾಭ ಗಳಿಕೆಯಲ್ಲಿ ನಾವು ಎರಡನೇ ಸ್ಥಾನದಲ್ಲಿ. ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ಹೆಚ್ಚಿಸಬೇಕು, ಮೊದಲನೇ ಸ್ಥಾನಕ್ಕೆ ಬರಬೇಕು ಲಾಭ ಗಳಿಕೆಯಲ್ಲಿ ಅನ್ನೋದು ನಮ್ಮ ಗುರಿಯಾಗಿದೆ. ಜೊತೆಗೆ ನಮ್ಮದು ನಮ್ಮ ಆಡಳಿತ ಮಂಡಳಿಯಲ್ಲಿರೋರು ಬಹಳ ಸಜ್ಜನರು, ವಿದ್ಯಾವಂತರು, ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಪರಸ್ಪರ ನಂಬಿಕೆ, ಗೌರವ ಇಟ್ಟುಕೊಂಡಿರೋ ನಿರ್ದೇಶಕರುಗಳಿದ್ದಾರೆ. ಅದೇ ಒಂದು ಸಂಸ್ಥೆಗೆ ಬೇಕಾಗಿರೋದು. ಸೊ ಇಷ್ಟೆಲ್ಲ ನಮ್ಮ ಮುಂದಿನ ಕಾರ್ಯಕ್ರಮಗಳಿದೆ. ತಾವೆಲ್ಲರೂ ನಮಗೆ ಪ್ರೋತ್ಸಾಹಿಸಬೇಕು, ಆದಷ್ಟು ಪ್ರಚಾರ ಕೊಟ್ಟು ನಮಗೆ ಪ್ರೋತ್ಸಾಹಿಸಬೇಕು ಅಂತ ಕೇಳಿದೆ.
ಈ ನಮ್ಮ ಜನತಾ ಕೋಆಪರೇಟಿವ್ ಬ್ಯಾಂಕು ಸ್ಥಾಪನೆ ಆಗಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಈಗ ಮ- ಮರಿಗೌಡರು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಹದಿನೈದು ಸಾವಿರ ರೂಪಾಯಿ ಬಂಡವಾಳ ಅಂತ ಆಗ್ತಂಥ ಒಂದು ಬ್ಯಾಂಕು ಇವತ್ತಿನ ದಿವಸ ಹದಿನೇಳು ಕೋಟಿ ಲಾಭ ಮಾಡಿದೆ. ಇವತ್ತು ಒಂಬೈನೂರು ಕೋಟಿ ಇವತ್ತು ನಾವು ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀವಿ. ನಮ್ಮ ಉಪಾಧ್ಯಕ್ಷರು ಅರವಿಂದ್ ಅವರು, ನಮ್ಮ ಅಧ್ಯಕ್ಷರು ಸಿ ಎಲ್ ಮರಿಗೌಡರು, ನಮ್ಮ board of management chairman Shri Vijaya ಸಾರಥಿಯವರು, ನಮ್ಮ ಇನ್ನೊಬ್ಬ ಮತ್ತೊಬ್ಬ ಡೈರೆಕ್ಟರ್ ಆದಂಥ ಲಕ್ಷ್ಮಣ್ ಅವರು, ಮತ್ತೊಬ್ಬ ನಮ್ಮ ಮಹಿಳಾ ಡೈರೆಕ್ಟರ್ ಆದಂಥ ಶ್ರೀಮತಿ ಜಯಲಕ್ಷ್ಮಿ ಅವರು, ಇವೆಲ್ಲ ಮೊತ್ತ ಇನ್ನೆಲ್ಲ ಡೈರೆಕ್ಟರ್ ಬೇರೆ ಬೇರೆ ಕಡೆ ಇದ್ದಾರೆ. ಇವತ್ತಿನ ದಿವಸ ಬೆಳಗ್ಗೆ ಹಿರಿಯ ನಾಗರಿಕ ಒಂದು ಸನ್ಮಾನ ನಡೀತು ನಮ್ಮ ಬ್ಯಾಂಕಿನ ಸದಸ್ಯರುಗಳಾಗಿದ್ದವರು. ಇದು ಅರವತ್ತು ವರ್ಷ ಅಂದರೆ ನೀವು ಯೋಚನೆ ಮಾಡಿ, ಅರವತ್ತು ವರ್ಷದಿಂದನೂ ಮೆಂಬರ್ಗಳಾಗಿದ್ದವರು. ಅವರು ಎಪ್ಪತ್ತೈದು ವರ್ಷ ತುಂಬಿದ ಸಂದರ್ಭದಲ್ಲಿ ಅವ್ರಿಗೆ ಎಪ್ಪತ್ತೈದು ವರ್ಷ ಅವ್ರಿಗೆ ಆಗಿರೋ ವಯಸ್ಸಾಗಿರೋರಿಗೆ ಐದು ಸಾವಿರ ರೂಪಾಯಿ ಕ್ಯಾಶ್, ಒಂದು ಅರ್ಧ ಕೆ ಜಿ ಡ್ರೈ ಫ್ರೂಟ್ಸು, ಒಂದು ಮ ಶಾಲು, ಪೇಟ, ಹಾರ ಇಷ್ಟಾಗಿ ಅವರಿಗೆ ಸನ್ಮಾನ ಮಾಡಿದ್ವಿ. ಅವ್ರ ಮನೆಯಲ್ಲಿ ಒಂದು ಫೋಟೋ ಇರ್ತದೆ. ಅವ್ರ ಮನೆ ಇದರಲ್ಲಿ ಒಂದು ನಮ್ಮ ಬ್ಯಾಂಕು ಅನ್ನೋದೊಂದು ಅವ್ರ ಮನಸ್ಸುಗಳಲ್ಲಿ ಒಂದು ಮೂಡಿ ಅವ್ರ ಒಂದು ಗೌರವ. ನಾನು ಹೇಳ್ತಾ ಇದ್ದೆ ಬೆಳಗ್ಗೆ, ನಾನು ನಮ್ಮ ಬ್ಯಾಂಕು ಡಾಕ್ಟರ್ ರಾಜ್ಕುಮಾರ್ ಹೇಳ್ತಾ ಇದ್ರು ಅಭಿಮಾನಿ ದೇವರುಗಳು ಅಂತ. ನಾನು ಹೇಳ್ತಾ ಇದ್ದೆ ಈ ಎಪ್ಪತ್ತೈದು ವರ್ಷ ತುಂಬಿದವರು ನಮ್ಮ ನಮ್ಮ ಬ್ಯಾಂಕಿನ ದ- ದೇವರುಗಳು, ಅವರು ನಮ್ಮ ಬ್ಯಾಂಕಿನ ದೇವರುಗಳು. ಒಂದು ಇವತ್ತಿನ ದಿವಸ ಎಷ್ಟೋ ಕೋಆಪರೇಟಿವ್ ಬ್ಯಾಂಕು ಬೆಂಗಳೂರಿನಲ್ಲಿ ನಶಿಸಿ ಹೋಗ್ತಾವೆ, ಕೆಲವು ಕ್ಲೋಸ್ ಮಾಡಿಬಿಟ್ರು. ಆದರೆ ನಮ್ಮ ಬ್ಯಾಂಕು ಇಂಥ ಮಹನೀಯರಿಂದ ಸಿ ಎಲ್ ಮರಿಗೌಡರು ಸುಮಾರು ಅರವತ್ತು ವರ್ಷ ಸುದೀರ್ಘ ಸೇವೆ, ಕ್ಲರ್ಕ್ ಆಗಿ, ಜನರಲ್ ಮ್ಯಾನೇಜರ್ ಆಗಿ, ಅಧ್ಯಕ್ಷರಾಗಿ ಇವತ್ತಿನ ದಿವಸ ಅರವತ್ತು ವರ್ಷ ದುಡಿದು ಈ ಮಟ್ಟಕ್ಕೆ ತಂದಿದ್ದಾರೆ. ಅಂಥ ಮಹನೀಯರಿಂದ ಇವತ್ತು ಬ್ಯಾಂಕು ಬೆಳೆದು ನಿಂತು ಹದಿನೇಳು ಕೋಟಿ ಲಾಭ ಮಾಡಿದೆ. ನಾಳೆ ಅಧ್ಯಕ್ಷರು ಡಿವಿಡೆಂಟ್ ನಮ್ಮ ಲಾಭಾಂಶದಲ್ಲಿ ಎಲ್ಲ ಸದಸ್ಯರಿಗೆ ಲಾಭಾಂಶ ಡಿಕ್ಲೇರ್ ಮಾಡ್ತಾರೆ ನಾಳೆ ಜನರಲ್ ಬಾಡಿನಲ್ಲಿ, ನಾಳೆ ಜನರಲ್ ಬಾಡಿನಲ್ಲಿ. ಇದು ನಮ್ಮ ಬ್ಯಾಂಕು ಒಂದು ಹೆಗ್ಗಳಿಕೆ, ನಮ್ಮ ಬ್ಯಾಂಕು ಹೆಗ್ಗಳಿಕೆ ಅಂತ ನಾನು ಹೇಳ್ಬೋದು. ಇಂಥ ಒಂದು ಇದರಲ್ಲಿ ಈ ಬೆಂಗಳೂರು ಮಹಾನಗರದಲ್ಲಿ ಪಟ್ಟಣ ಸಹಕಾರಿ ಬ್ಯಾಂಕ್ಗಳಲ್ಲಿ ನಂಬರ್ ಟೂ,
ಇಡೀ ಸ್ಟೇಟ್.
ಇಡೀ ಸ್ಟೇಟಲ್ಲೇ ನಂಬರ್ ಟೂ ಬ್ಯಾಂಕ್ ಅಂತ ಅನಿಸ್ಕೊಂಡಿದೆ. ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಒಂದು ಅಧ್ಯಕ್ಷರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಮ್ಮ ಮೆಂಬರ್ಸ್ಗೆ ಏನು ನಾವು ಲಾಭ ಮಾಡ್ತೀವಿ ಅವ್ರಿಗೆ ಕೊಡ್ಬೇಕು, ಅವ್ರಿಗೆ ಸಿಗ್ಬೇಕು, it's members bank ಅಂತ ಹೇಳ್ತಾ ಇರ್ತಾರೆ. ಅವ್ರಿಗೆ ಏನು ನಾವು ನೋಡಿ, ಆ ಪ್ರತಿಭಾವಂತ ಇವತ್ತು ಸಾಯಂಕಾಲ ಮೂರು ಗಂಟೆಗೆ ಇವತ್ತು ಒಂದು ಪ್ರತಿಭಾವಂತ ಮಕ್ಕಳಿಗೆ, ನಮ್ಮ ಬ್ಯಾಂಕು ಅವರು ಸದಸ್ಯರ ಮಕ್ಕಳಿಗೆ highest merit eighty five percent and above ಅವ್ರಿಗೆಲ್ಲ ಎರಡು ಸಾವಿರ ರೂಪಾಯಿ ಕ್ಯಾಶು, ಅವ್ರಿಗೊಂದು ಸ್ಕೂಲ್ ಬ್ಯಾಗು ಮತ್ತು ಒಂದು ಟೀ ಶರ್ಟ್ಗಳು ಇಷ್ಟು ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ, ಉತ್ತೇಜನ ಕೊಡ್ತಾ ಇದ್ದೀವಿ ಪ್ರತಿಭಾವಂತ ಮಕ್ಕಳಿಗೆ. ಇದು ಹಲವಾರು ವರ್ಷಗಳಿಂದ ನಡ್ಕೊಂಬಂದಂಥ ದಾರಿ. ಯಾವ ಬ್ಯಾಂಕ್ಗಳಲ್ಲಿ ಈ ಥರ ಇಲ್ಲ. ಸದಸ್ಯರ ಮಕ್ಕಳುಗಳಿಗೆ, ಸದಸ್ಯರುಗಳ ಮಕ್ಕಳಿಗೆ, ಸದಸ್ಯರುಗಳಿಗೆ ಈ ಥರ ಯಾವ ಬ್ಯಾಂಕಲ್ಲಿ ನಡ್ಕೊಂಬಂದ.
ಸದಸ್ಯರ ಮಕ್ಕಳು ಸದಸ್ಯರ ಮಕ್ಕಳು.
ಆದರೆ ನಮ್ಮ ಬ್ಯಾಂಕಲ್ಲಿ ಇಂಥ ಒಂದು ಫೆಸಿಲಿಟಿನ ನಮ್ಮ ಮಹನೀಯರುಗಳು ಎಲ್ಲ ಮಾಡ್ಕೊಂಡು ಬಂದು ಒಂದು ಬ್ಯಾಂಕು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ನಾನು ನನ್ನ ನನ್ನ ಪ ಬ್ಯಾಂಕಿನ ಪರವಾಗಿ, ನಮ್ಮ ಸದಸ್ಯರ ಪರವಾಗಿ, ಇಂಥ ಒಂದು ನಮ್ಮ ಮರಿಗೌಡರಂಥ ಅಧ್ಯಕ್ಷರು, ನಮ್ಮ ವಿಜಯ ಸಾರಥಿ ಅವರಂಥ ಒಂದು ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಚೇರ್ಮನ್ ಅವರು, ಇವರಿಗೆಲ್ಲ ನಮ್ಮ ಆ, ವಿಜ- ಅರವಿಂದ್ ಅವರು ಉಪಾಧ್ಯಕ್ಷರು, ಅವರಿಗೆಲ್ಲ ನಾನು ಒಂದು ಸಲ್ಯೂಟ್ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.